ಹೆಂಗಸರೇ, ಬೆತ್ತಲೆ ಸ್ನಾನ ಮಾಡುತ್ತಿದ್ದೀರಾ? ಎಚ್ಚರ. ಹೆಂಗಸರು ಸ್ನಾನ ಮಾಡುವಾಗ ಮೈ ಮೇಲೆ ಒಂದು ಸಣ್ಣ ಬಟ್ಟೆಯನ್ನಾದರೂ ಇಟ್ಟಿರಲೇಬೇಕು. ಯಾಕಂದರೆ ಅದು ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತದೆ. ಮೈ ಮೇಲೆ ಸ್ವಲ್ಪವೂ ಬಟ್ಟೆ ಇರದೇ ಇದ್ದರೆ ಅದು ನಮ್ಮ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತದೆ. ಅದೇ ನೀವು ಒಂದು ಚಿಕ್ಕ ಬಟ್ಟೆಯನ್ನಾದರೂ ಸುತ್ತಿ ಸ್ನಾನ ಮಾಡಿ ನೋಡಿ, ಅದು ನಿಮ್ಮ ಮನಸ್ಸಿನ ಮೇಲೆ ಸಕಾರಾತ್ಮಕ ಭಾವನೆಯನ್ನು ಉಂಟು ಮಾಡುತ್ತದೆ. ಗರುಡ ಪುರಾಣದಲ್ಲಿ ಉಲ್ಲೇಖ ಆಗಿರುವ ಪ್ರಕಾರ ಬೆತ್ತಲೆ ಸ್ನಾನ ಮಾಡಬಾರದು. ಯಾಕಂದರೆ ಸ್ನಾನ ಮಾಡುವಾಗ ಪಿತೃಗಳು ನಮ್ಮ ಸುತ್ತಮುತ್ತಲೇ ಇರುವುದರಿಂದ ಪಿತೃದೋಷ ಎದುರಾಗುತ್ತದೆ, ಭೀತಿ ಇರುತ್ತದೆ. ಬೆತ್ತಲೆ ಸ್ನಾನ ಮಾಡುವುದು ಪೂರ್ವಜರಿಗೆ ಇಷ್ಟವಾಗದೇ ಇರುವ ಸಂಗತಿ ಅಂತ ಮೊದಲು ತಿಳಿದುಕೊಳ್ಳಬೇಕು. ಇದರಿಂದ ಪಿತೃದೋಷವನ್ನು ಎದುರಿಸಬೇಕಾಗುತ್ತದೆ. ಪಿತೃದೋಷದಿಂದ ಮನೆಯಲ್ಲಿ ಅಶಾಂತಿ ಮೂಡುತ್ತದೆ. ಭಗವಾನ್ ಶ್ರೀ ಪರಕೃಷ್ಣ ಪರಮಾತ್ಮನು ಹೇಳುವ ಹಾಗೆ ಬೆತ್ತಲೆ ಸ್ನಾನ ಮಾಡುವುದು ಒಳ್ಳೆಯದಲ್ಲ. ದೇಹದ ಮೇಲೆ ತುಂಡು ಬಟ್ಟೆಯನ್ನಾದರೂ ಹಾಕಿಕೊಂಡು ಸ್ನಾನ ಮಾಡಿ. ಹಾಗೆಲ್ಲ ಬೆತ್ತಲೆ ಸ್ನಾನ ಮಾಡುವುದು ಮನುಷ್ಯನ ಆರ್ಥಿಕ ಪರಿಸ್ಥಿತಿಯ ಮೇಲೆ ಪರಿಣಾಮ ಉಂಟು ಮಾಡುತ್ತದೆ ಅಂತ ಉಲ್ಲೇಖವಾಗಿರುವ ಪ್ರಕಾರ ಅಂತಹ ತಪ್ಪುಗಳನ್ನು ನಾವು ಯಾವತ್ತೂ ಕೂಡ ಮಾಡಬಾರದು. ನೀವು ಬಾತ್ರೂಮ್ನಲ್ಲಿ ಸ್ನಾನ ಮಾಡುತ್ತಿದ್ದೀರಾ ಅಂದುಕೊಳ್ಳಿ, ನಮ್ಮನ್ನು ಯಾರೂ ನೋಡುತ್ತಿಲ್ಲ ಅಂತ ನೀವು ತಿಳಿದುಕೊಂಡಿದ್ದರೆ ಅದು ನಿಮ್ಮ ದೊಡ್ಡ ತಪ್ಪು. ಭಗವಂತ ಎಲ್ಲ ಕಡೆ ಇರುವುದರಿಂದ ಜಲದೇವರಾದ ವರುಣನಿಗೆ ನೀವು ಅವಮಾನ ಮಾಡಿದಂತೆ ಆಗುತ್ತದೆ. ಆದ್ದರಿಂದ ದಯವಿಟ್ಟು ಬೆತ್ತಲೆ ಸ್ನಾನ ಮಾಡುವುದನ್ನು ಬಿಟ್ಟು ದೇಹದ ಮೇಲೆ ಕೂತು ಬಟ್ಟೆಯನ್ನು ಹಾಕಿಕೊಂಡು ಸ್ನಾನವನ್ನು ಮಾಡುವುದು ಒಳ್ಳೆಯದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಹೆಚ್ಚು ಉಪಯುಕ್ತ ಮಾಹಿತಿಗಳನ್ನು ನೀವು ತಿಳಿದುಕೊಳ್ಳಬಹುದು.